ಭಾರತೀಯ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಬುಧವಾರ ದಿಢೀರಂತ ಏರಿಕೆ ಕಂಡಿವೆ. ಈ ಮೂಲಕ ಕಳೆದ 10 ಸೆಷನ್ಗಳ ನಿರಂತರ ಕುಸಿತದಿಂದ ಬಿಡುಗಡೆಯನ್ನು ಪಡೆದಿದೆ. NSE Nifty ಮತ್ತು BSE Sensex ಮತ್ತು ಬ್ಯಾಂಕ್ ನಿಫ್ಟಿ ಸೂಚ್ಯಂಕಗಳು ಭರ್ಜರಿ ಏರಿಕೆ ದಾಖಲಿಸಿವೆ. ಈ ಜಿಗಿತಕ್ಕೆ ಶಾರ್ಟ್ ಕವರಿಂಗ್, ಅಮೆರಿಕದ ಡಾಲರ್ ಕುಸಿತ, ಅಮೆರಿಕದ ಬಾಂಡ್ ಇಳುವರಿ ಇಳಿಕೆ ಪ್ರಮುಖ ಕಾರಣಗಳಾಗಿವೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ಜಿಗಿತಕ್ಕೆ ಏನೆಲ್ಲ ಕಾರಣ? ಬನ್ನಿ ಕ್ವಿಕ್ ಆಗಿ ನೋಡೋಣ. ಭಾರತೀಯ ಷೇರು ಮಾರುಕಟ್ಟೆ ಸೂಚ್ಯಂಕವು ಬುಧವಾರ ಏರಿಕೆ ಕಾಣುವುದರೊಂದಿಗೆ ಹೆಚ್ಚು ಕಮ್ಮಿ 19 ದಿನಗಳ ನಿರಂತರ ಕುಸಿತದಿಂದ ಹೊರಬಂದಿದೆ. ನಿಫ್ಟಿ 50 ಸೂಚ್ಯಂಕವು 250 ಅಂಕಗಳ ಏರಿಕೆಯೊಂದಿಗೆ 22,347ರಲ್ಲಿ ವಹಿವಾಟನ್ನು ಕೊನೆಗೊಳಿಸಿದರೆ, BSE Sensex 740 ಅಂಕಗಳ ಏರಿಕೆಯೊಂದಿಗೆ 73,730ರಲ್ಲಿ ಸ್ಥಿರವಾಯಿತು. ಇನ್ನು ಬ್ಯಾಂಕ್ ನಿಫ್ಟಿ 241 ಅಂಕಗಳ ಏರಿಕೆಯೊಂದಿಗೆ 48,487ರಲ್ಲಿ ದಿನದ ವಹಿವಾಟು ಮುಗಿಸಿತು. ಇನ್ನು BSEಯಲ್ಲಿ ಲಿಸ್ಟಿಂಗ್ ಆಗಿರುವಂತಹ ಷೇರುಗಳ ಪೈಕಿ 190 ಸ್ಟಾಕ್ಗಳು ಅಪ್ಪರ್ ಸರ್ಕ್ಯೂಟ್ನಲ್ಲಿ ಲಾಕ್ ಆದರೆ 193 ಷೇರುಗಳು ಲೋವರ್ ಸರ್ಕ್ಯೂಟ್ನಲ್ಲಿ ವಹಿವಾಟನ್ನು ಮುಗಿಸಿವೆ. ಇನ್ನು 50 ಷೇರುಗಳು 52 ವಾರಗಳ ಗರಿಷ್ಠ ಮಟ್ಟ ಹಾಗೂ 195 ಷೇರುಗಳು 52 ವಾರಗಳ ಕನಿಷ್ಠ ಮಟ್ಟವನ್ನು ತಲುಪಿವೆ. ಹಾಗಾದ್ರೆ ಈ ದಿನದ ಟಾಪ್ ಗೇನರ್ಸ್ ಮತ್ತು ಟಾಪ್ ಲೂಸರ್ಸ್ಗಳ ಬಗ್ಗೆ ನೋಡೋದಾದ್ರೆ, ದಿನದ ಟಾಪ್ ಗೇನರ್ಸ್ ಷೇರುಗಳ ಪೈಕಿ ಕೋಫೋರ್ಜಾ 8.6%ರಷ್ಟು ಭಾರಿ ಜಿಗಿತ ಕಂಡ್ರೆ, ಅದಾನಿ ಷೇರುಗಳು 8%ರವರೆಗೆ ಗಳಿಕೆಯನ್ನು ದಾಖಲಿಸಿವೆ. ಇನ್ನು ಟ್ರೆಂಡ್ ಮತ್ತು MM ತಲಾ 2ರಿಂದ 4% ಮೇಲೇರಿವೆ ಮತ್ತು Power Grid Corporation, Tata Steel, NTPC ಮತ್ತು ಟಾಟಾ ಮೋಟಾರ್ಸ್ನಂತಹ ದೈತ್ಯ ಷೇರುಗಳು 3%ರಿಂದ 5ರಷ್ಟು ಏರಿಕೆಯನ್ನ ಕಂಡಿವೆ. ಹಾಗಾದ್ರೆ ಷೇರುಪೇಟೆಯ ದಿಢೀರ್ ಜಿಗಿತಕ್ಕೆ ಕಾರಣಗಳು ಏನು ಅಂತ ನೋಡೋದಾದ್ರೆ, ಮೊದಲನೇದು ಶಾರ್ಟ್ ಕವರಿಂಗ್. ಇದೊಂದು ರಿಲೀಫ್ ರ್ಯಾಲಿ ಅಂತ ಆಗಿರಬಹುದು. ಭಾರತೀಯ ಮಾರುಕಟ್ಟೆಗಳು ಸತತ 19 ದಿನಗಳ ಕಾಲ ನಿರಂತರ ಕುಸಿತ ಕಂಡಿದ್ವು. ಈ ಅವಧಿಯಲ್ಲಿ ವಿಶೇಷವಾಗಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಹೆಚ್ಚಿನ ಶಾರ್ಟ್ ಪೊಸಿಷನ್ಗಳನ್ನು ತೆಗೆದುಕೊಂಡಿದ್ದಾರೆ. ದೀರ್ಘ ಅವಧಿಯ ನಂತರ ಅವರು ತಮ್ಮ ಕೆಲವು ಪೊಸಿಷನ್ಗಳನ್ನು ಕವರ್ ಮಾಡ್ತಿರಬಹುದು ಅಂತ ಪ್ರಾಫಿಟಾರ್ಟ್ ಸೆಕ್ಯೂರಿಟೀಸ್ನ ಅವಿನಾಶ್ ಗೋರಕ್ಷಕರ್ ಅವರು ಹೇಳಿದ್ದಾರೆ. ಇನ್ನು ಎರಡನೇದು ಅಮೆರಿಕದ ಡಾಲರ್ ಕುಸಿತ. ಅಮೆರಿಕದ ಡಾಲರ್ ದರಗಳು ಕುಸಿದ ನಂತರ FIIಗಳು ಶಾರ್ಟ್ ಕವರಿಂಗ್ ಮಾಡುತ್ತಿರಬಹುದು. ಅಮೆರಿಕದ ಡಾಲರ್ ಡಿಸೆಂಬರ್ 2024ರ ನಂತರ ಕನಿಷ್ಠ ಮಟ್ಟವನ್ನು ತಲುಪಿದೆ. ಅಮೆರಿಕದ ಡಾಲರ್ ಸೂಚ್ಯಂಕ 105.50 ಮಟ್ಟದಲ್ಲಿದೆ. ಇದರಿಂದಾಗಿ FIIಗಳು ಅಮೆರಿಕ ಕರೆನ್ಸಿ ಮಾರುಕಟ್ಟೆಯಲ್ಲಿ ಲಾಭವನ್ನು ಪಡೆದುಕೊಂಡು ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ತಮ್ಮ ಶಾರ್ಟ್ ಪೊಸಿಷನ್ಗಳನ್ನು ಕವರ್ ಮಾಡುತ್ತಿರಬಹುದು ಅಂತ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಇನ್ನು ಮೂರನೇದು ಅಮೆರಿಕ ಬಾಂಡ್ ಇಳುವರಿಯಲ್ಲಿ ಇಳಿಕೆ. ಬುಧವಾರ ಅಮೆರಿಕದ ಟ್ರೆಸರಿ ಇಳುವರಿಯಲ್ಲಿ ಏರಿಕೆಯಾಗಿರೋದ್ರಿಂದ ಅಮೆರಿಕ ಡಾಲರ್ನಲ್ಲಿ ಲಾಭ ಗಳಿಕೆಯ ನಂತರ ಪ್ರಾಫಿಟ್ ಬುಕ್ಕಿಂಗ್ ಕಾರಣಕ್ಕೆ ಬಾಂಡ್ಗಳಲ್ಲಿ ಮಾರಾಟ ಕಂಡು ಬಂದಿದೆ. ಇದು ಬೆಳಗ್ಗಿನ ವಹಿವಾಟಿನಲ್ಲಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಶಾರ್ಟ್ ಕವರಿಂಗ್ಗೆ ಕಾರಣವಾಗಿರಬಹುದು ಅಂತ ಅವಿನಾಶ್ ಗೋರಕ್ಷಕರ್ ಅವರು ತಿಳಿಸಿದ್ದಾರೆ. ಇನ್ನು ನಾಲ್ಕನೇದು ಅಮೆರಿಕದ ಹಣದುಬ್ಬರದ ಭಯ. ಡೊನಾಲ್ಡ್ ಟ್ರಂಪ್ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ದೀರ್ಘಕಾಲದವರೆಗೆ ನಿರ್ದೇಶಿಸಲು ಸಾಧ್ಯವಿಲ್ಲ ಅಂತ ಜಿಯೋಜಿತ್ ಫೈನಾನ್ಸ್ ಸರ್ವಿಸ್ನ ಮುಖ್ಯ ಹೂಡಿಕೆ ತಂತ್ರಜ್ಞ ಡಾಕ್ಟರ್ VK Vijay Kumar ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಸುಂಕ ಹೇರುತ್ತಿದ್ದಂತೆ ಅದು ಶೀಘ್ರದಲ್ಲೇ ಅಮೆರಿಕದಲ್ಲಿ ಹಣದುಬ್ಬರವನ್ನು ಹೆಚ್ಚಿಸುತ್ತದೆ. ಇದರಿಂದ ಫೆಡರಲ್ ರಿಸರ್ವ್ ಬಡ್ಡಿ ದರ ಕಡಿತದಿಂದ ದೂರ ಹೋಗಬಹುದು ಅಂತ ಅವರು ಹೇಳಿದ್ದಾರೆ. ಈ ರೀತಿ ಇವುಗಳ ಜೊತೆ ಜೊತೆಗೆ ಇನ್ನು ಐದನೇ ಕಾರಣ ದೂರವಾದ ಟ್ರಂಪ್ ಸುಂಕದ ಭಯ. ಡೊನಾಲ್ಡ್ ಟ್ರಂಪ್ ಸುಂಕದ ಆತಂಕಕ್ಕೆ ಕುಸಿಯಬೇಕಿದ್ದ ಪ್ರಮಾಣದಷ್ಟು ಷೇರು ಮಾರುಕಟ್ಟೆ ಈಗಾಗಲೇ ಕುಸಿತ ಕಂಡಿದೆ. ಹೀಗಾಗಿ ಸದಾ ಸುಂಕದ ಭಯವಿಲ್ಲ. ಇದಲ್ಲದೆ ಟ್ರಂಪ್ ನಿರ್ಧಾರಗಳಿಂದ ಅಮೆರಿಕದ ಮಾರುಕಟ್ಟೆ ತೀವ್ರ ತಿದ್ದುಪಡಿಗೆ ಒಳಗಾಗಬಹುದು, ನೆಲ ಕಚ್ಚಬಹುದು. ಈ ಫಲಿತಾಂಶವು ಟ್ರಂಪ್ನ ನಿಯಂತ್ರಿಸಬಹುದು ಮತ್ತು ಅವರು ನೀತಿಗಳಲ್ಲಿ ಸ್ವಲ್ಪ ಬದಲಾವಣೆ ಮತ್ತು ಸಮತೋಲನವನ್ನು ತರಬಹುದು. ಆದಾಗ್ಯೂ ಇದು ಯಾವಾಗ ಸಂಭವಿಸುತ್ತದೆ ಎಂದು ನಮಗೆ ತಿಳಿದಿಲ್ಲ ಅಂತ ವಿಜಯ್ ಕುಮಾರ್ ಅವರು ತಿಳಿಸಿದ್ದಾರೆ. ಹಾಗಾಗಿ ಭಾರತೀಯ ಷೇರು ಮಾರುಕಟ್ಟೆ 19 ದಿನಗಳ ನಂತರ ಮತ್ತೆ ಏರಿಕೆ ಹಾದಿಯಲ್ಲಿದೆ. ಆದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಷೇರು ಮಾರುಕಟ್ಟೆ ಏರಿಕೆ ಕಾಣಿಸುತ್ತಾ ಇಲ್ಲ ಕುಸಿತ ಕಾಣುತ್ತಾ ಮುಂದಿನ ದಿನಗಳಲ್ಲಿ ತಿಳಿದು.